ಸುಮಾರು ಒಂದು ಐವತ್ತರಿಂದ ಅರವತ್ತು ವರ್ಷಗಳ ಕರ್ನಾಟಕ ಪ್ರಾಂತ್ಯ ರೈತ ಸಂಘ ಕೋಲಾರ ಜಿಲ್ಲೆ ಇತಿಹಾಸ, ಅದು ಮುಳಬಾಗ್ಲಲ್ಲೂ ಕಾಂತ್ ಕರ್ನಾಟಕ ಪ್ರಾಂತ ಇತಿಹಾಸ ಇದೆ. ಈ ಸಮ್ಮೇಳನದ ಮುಖ್ಯ ಉದ್ದೇಶ ಇವತ್ತಿನ ದಿನ ಈ ಒಂದು ಈ ಒಂದು ಸಂದರ್ಭಕ್ಕೆ ನಮ್ಮ ಜಿಲ್ಲೆ ಅಥವಾ ನಮ್ಮ ತಾಲೂಕಲ್ಲಿ ರೈತರಿಗೆ ಏನು ಪ್ರಥಮವಾಗಿ ಈಗ ಅರಣ್ಯ ಇಲಾಖೆ ಏನು ರೈತರನ್ನ ಉಳುವ ರೈತರನ್ನ ಒಕ್ಕಲೆಬ್ಬಿಸ್ತಾ ಇದೆ. ಏನು ಈಗ ನೂರಕ್ಕೆ ನೂರು ವರ್ಷ ಇರ್ಬೋದು, ಆ ನಲವತ್ತಿರ್ಬೋದು, ಐವತ್ತು ವರ್ಷ ಇರ್ಬೋದು, ಪಿತ್ರಾರ್ಜಿತ ಆಸ್ತಿಗಳೇನಿದೆ ನಮ್ಗೆ ಸರ್ಕಾರ ಮೈಸೂರು ಸಂಸ್ಥಾನ ಇರ್ಬೋದು ಅಥವಾ ಕರ್ನಾಟಕ ಸರ್ಕಾರ ಇರ್ಬೋದು, ನಮ್ಗೆ ಈಗಾಗ್ಲೇ ನಮ್ಮ ರೈತರಿಗೆ ಸಾಗುವಳಿ ಚೀಟಿ ಅಂದ್ರೆ ಭೂ ಮಂಜೂರಾತಿ ಪತ್ರ ಕೊಟ್ಟಿದೆ. ಆದ್ರೂನು ಅರಣ್ಯ ಇಲಾಖೆ ನಿಮಗಿಂತ ಮುಂಚೆ ಅಂದ್ರೆ ಬ್ರಿಟಿಷರ ಕಾಲದಲ್ಲಿ ನಮ್ಗಾಗಿದೆ, ಇದು ನಮ್ದು ಅನ್ನೋದು ದೌರ್ಜನ್ಯ ದಬ್ಬಾಳಿಕೆಯಿಂದ ನಮ್ಮ ರೈತರ ಮೇಲೆ ಮೆರೀತಾ ಇದೆ. ಮೆರೀತಾ ಇದೆ ಅಂದ್ರೆ ಅದು ಹುಲಿ ಸಿಂಹಗಳು ಬಿದ್ದಂಗೆ. ಏನು ಪ್ಯಾರಾಮಿಲಿಟರಿ ಇರ್ಬೋದು, ಪೊಲೀಸು, ಅರಣ್ಯ ಅರಣ್ಯ ಪೊಲೀಸು, ಮತ್ತೆ ಜೆ ಸಿ ಬಿಗಳು, ಮೂವತ್ನಾಲ್ಕು ಜೆ ಸಿ ಬಿಗಳು ಹೆಂಗಂದ್ರೆ ಏಯ್ ಬಿಡಪ್ಪ ಏನಾಗುತ್ತೆ ನೋಡೋಣ ಅನ್ನೋ ಒಂದು ಅದೊಂದು ದೌರ್ಜನ್ಯ. ಮತ್ತೆ ಏನು ಈ ಸಾಗುವಳಿ ಚೀಟಿಗಳು ರೈತರಿಗೆ ಕೊಡ್ಬೇಕಾಗ ಅಂತ ಹೇಳ್ಬಿಟ್ಟು ಫಿಫ್ಟಿ ತ್ರೀ ಮತ್ತೆ ಫಿಫ್ಟಿ ಸೆವೆನ್, ಫಿಫ್ಟಿ ತ್ರೀ ಹಾಕಿ ಇಪ್ಪತ್ತು ವರ್ಷ ಆಯ್ತು, ಫಿಫ್ಟಿ ಸೆವೆನ್ ಹಾಕಿ ಹತ್ತು ವರ್ಷ ಆಗಿದೆ. ಇದನ್ನ ಸ್ಪಷ್ಟವಾಗಿ ಮೀಡಿಯಾ ಮಿತ್ರರು ಅರ್ಥ ಮಾಡ್ಕೋಬೇಕು. ಫಿಫ್ಟಿ ಸೆವೆನ್ ಅರ್ಜಿಗಳು MULBAGAL ತಾಲೂಕಲ್ಲಿ ಹದಿನೈದು ಸಾವಿರ ಅರ್ಜಿಗಳು ನಮ್ಮ ತಾಲೂಕಿನ ರೈತರು ಹಾಕಿದ್ದಾರೆ. ಹದಿನಾಲ್ಕು ಸಾವಿರ ತಾಲೂಕು ಆಡಳಿತ ರಿಜೆಕ್ಟ್ ಮಾಡಿದೆ, ಭೂಮಿ ಇಲ್ಲ, ಕೊಡಕ್ಕೆ ಅವಕಾಶ ಇಲ್ಲ ಅಂತ. ಆ ರೀತಿ ಮಾಡಬಾರದು, ಯಾಕಂದ್ರೆ ಭೂಮಿ ಇದೆ, ಈಗಾಗಲೇ ಇಪ್ಪತ್ತರಿಂದ ಉಳುಮೆ ಮಾಡ್ತಾ ಇದ್ದಾನೆ, ಈ ಟೈಮಲ್ಲಿ ಭೂಮಿ ಇಲ್ಲ ಅಂತ ರಿಜೆಕ್ಟ್ ಮಾಡಬಾರ್ದಾಗಿತ್ತು. ಪುನಃ ಏನು ನಮ್ಮ ಈ ಸಮ್ಮೇಳನದ ಉದ್ದೇಶ ಏನು, ಹದ್ನಾಲ್ಕು ಜನ ಏನ್ ರಿಜೆಕ್ಟ್ ಮಾಡಿದಾರೋ ಹದ್ನಾಲ್ಕು ಸಾವಿರ ಜನಕ್ಕೂನು ಉಳುವನಿಗೆ ಭೂಮಿ ಅನ್ನೋ ಒಂದು ಇದರಲ್ಲಿ ಅವರಿಗೆ ಸಾಗುವಳಿ ಚೀಟಿ ಕೊಡ್ಬೇಕು. ಮತ್ತೆ ಅಕ್ರಮವಾಗಿ ಏನು ಅರಣ್ಯ ಇಲಾಖೆ ಇವತ್ತು ಅಕ್ರಮವಾಗಿ ಏನು ವಶಪಡಿಸಿಕೊಂಡು ದಬ್ಬಾಳಿಕೆ ಮಾಡ್ತಾ ಇದೆಯೋ ಅಕ್ರಮವಾಗಿ ವಶಪಡಿಸಿಕೊಂಡ ಭೂಮಿಯನ್ನು ರೈತರಿಗೆ ವಾಪಸ್ ಕೊಡ್ಬೇಕು. ಮತ್ತೆ ಇವತ್ತಿಂದ ದೌರ್ಜನ್ಯ ದಬ್ಬಾಳಿಕೆ ಏನು ನಿಲ್ಬೇಕು. ಮತ್ತೆ ಸರ್ಕಾರದ ಮಟ್ಟದಲ್ಲಿ ಈಗಾಗ್ಲೇ ಏನು ಉನ್ನತ ಉನ್ನತ ನಮ್ಮ ಎಲ್ಲಾ ತಾಲೂ ಎಲ್ಲಾ ತಾಲೂಕುಗಳ ಶಾಸಕರು ಮತ್ತೆ ಸಚಿವರು ಮತ್ತೆ ಅಫಿಷಿಯಲ್ಸ್ ನಾಳೆ ಒಂದು ಮೀಟಿಂಗು ಕರೆದಿದ್ದಾರೆ. ಮತ್ತೆ ಎಸ್ ಐ ಟಿ ತನಿಖೆ ಅಂತ ಈಗಾಗ್ಲೇ ಒಂದು ಸರ್ಕಾರ ವರದಿ ಮಾಡಿದೆ. ಎಸ್ ಐ ಟಿ ತನಿಖೆ ಮಾಡ್ತು ಅಥವಾ ನಮ್ಮ ಶಾಸಕರು ಆ ಪಾರ್ಲಿಮೆಂಟ್ ಅಸೆಂಬ್ಲಿ ಏನೋ ಒಂದ್ರಲ್ಲಿ ನಮ್ಮ ರೈತರಿಗೆ ಈ ಭೂಮಿ ಉಳಿಬೇಕು. ಮತ್ತೆ ಜೊತೆಗೆ ಏನು ಈಗ ಈಗ ಸದ್ಯತೆ ಇದರಲ್ಲಿ ಆ ರೈತರಿಗೆ ಒಂದು ನಾವು ರೈತರ ಕಷ್ಟದಲ್ಲಿದ್ದಾರೆ, ಬೆಂಬಲ ಬೆಲೆ ಕೊಡ್ಬೇಕು ಅಂತ ಒಂದಿದೆ ನಮ್ದು. ಮತ್ತೆ ಪಿ ನಂಬರ್ ದುರಸ್ತಿ, ಮತ್ತೆ ಈ ವಿಷಯದಲ್ಲಿ ಸರ್ಕಾರ ಏನು MULBAGAL ತಾಲೂಕು ಇಲ್ಲ ಕೋಲಾರ ಜಿಲ್ಲೆಯಲ್ಲಿ ತುಂಬಾ ಆ ಒಂದು ಏನು ಭ್ರಷ್ಟಾಚಾರ ಜಾಸ್ತಿ ಆಗ್ತಿದೆ. ಉಚಿತವಾಗಿ ಸರ್ಕಾರ ಈಗಾಗಲೇ ಕಂದಾಯ ಸಚಿವರು ಹೇಳಿದ್ದಾರೆ ಉಚಿತವಾಗಿ ದುರಸ್ತಿ ಮಾಡ್ಬೇಕು ಅಂತ. ಆದ್ರೆ ದುಡ್ಡು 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 ಅನ್ನೋದೇ ಇದು. ಇದ್ರ ಬಗ್ಗೆನೇ ನಾವು ಈ ವಿಷಯದ ಬಗ್ಗೆ ಮತ್ತೆ ಸಾಗುವಳಿ ಚೀಟಿಗಳು ರೈತರಿಗೆ ಕೊಡಬೇಕು ಅನ್ನೋ ದೃಷ್ಟಿಯಿಂದ, ಮತ್ತೆ ಅರಣ್ಯ ಭೂಮಿ ರೈತರಿಗೆ ವಾಪಸ್ ಕೊಡಬೇಕು, ಮತ್ತೆ ಅರಣ್ಯ ಅಧಿಕಾರಿಗಳ ದೌರ್ಜನ್ಯ ನಿಲ್ಲಬೇಕು ಅನ್ನೋ ನಿಟ್ಟಿನಲ್ಲಿ ಬೇರೆ ಬೇರೆ ರೈತರಿಗೆ ಇನ್ನ ಬೇರೆ ಬೇರೆ ಏನು ಸಮಸ್ಯೆಗಳಿದೆ, ಈ ಸಮಸ್ಯೆಗಳ ಪರಿಹಾರಗಳನ್ನು ಮಾಡಲು ನಾವು ಇವತ್ತಿಂದ ಗಟ್ಟಿಯಾಗಿ ಈ ಸಮ್ಮೇಳನ ಮುಖಾಂತರ ನಾವು ನಿಂತ್ಕೊಂಡು ಮುಂದೆ ನಾವು ತಾಲೂಕ್ ಕಚೇರಿ ಇರ್ಬೋದು, ಜಿಲ್ಲಾ ಡಿ ಸಿ ಕಚೇರಿ ಇರ್ಬೋದು, ಅಥವಾ ವಿಧಾನಸೌಧ ಮುತ್ತಿಗೆ ಅಂತ ಒಂದು ಬೃಹತ್ ಬೃಹದಾದ ಹೋರಾಟಗಳನ್ನ ಹಮ್ಮಿಕೊಳ್ಳೋದಕ್ಕೆ ಇವತ್ತು ನಾವು ಈ ಸಮ್ಮೇಳನ ಮಾಡಿದೀವಿ. ಈ ಸಮ್ಮೇಳನದಲ್ಲಿ ನೂತನ ಒಂದು ಕಮಿಟಿನೂ ಆಗಿದೆ.
ಮತ್ತೆ ಈ ಒಂದು ಸಮಾವೇಶಕ್ಕೆ ರೈತರಿಂದ ಯಾವ ರೀತಿ ಸ್ಪಂದನೆ ಸಿಕ್ಕಿದೆ ಸರ್?
ಖಂಡಿತ ಏನು ನಾವು ಏನು ಎಂಟು ದಿನದಿಂದ ನಾವೆಲ್ಲ ಸುಮಾರು ಹಳ್ಳಿಗೆ ಹೋಗಿದ್ವಿ. ಹಳ್ಳಿಗೆ ಹೋದಾಗ ನಮಗೆ ರೈತರು ಹೇಳಿದ್ದು, ಈಗ ನೀವು ಇಷ್ಟೊತ್ತೂ ನಮ್ಮ ವೇದಿಕೆ ಮೇಲೆ ನೋಡಿದ್ರಿ ಎಲ್ಲ ಏನು ಯಾವ್ಯಾವ ರೀತಿ ಫಾರೆಸ್ಟ್ ಅವ್ರು ಕಿರು ಕಿರುಕುಳ ಕೊಟ್ರು ಅನ್ನೋದು. ನಿಜವಾಗ್ಲೂ ಎಲ್ಲಾ ಜನ ತುಂಬಾ ಸ್ಪಂದನೆ ಕೊಟ್ರು. ಹೋರಾಟದ ಕಿಚ್ಚು ಗೊತ್ತಿಲ್ದವ್ರು ಏನು ಈ ಮೊದಲು ಸ್ವತಂತ್ರ ಹೋರಾಟಕ್ಕೆ ನಾವು ಯಾವ ರೀತಿ ಇದ್ವಿ, ಮತ್ತೆ ನಾವೆಲ್ಲ ಒಂದಾಗ್ಬೇಕು, ಯಾವ ರೀತಿ ಮಾ ವರ್ಡ್ನ ಉಪಯೋಗಿಸೋದು ಬಿಡೋ ಗೊತ್ತಾಗ್ತಾರೆ ನಮ್ಗೆ. ಈಗ ಮೊನ್ನೆ ನಿಮ್ಗೆ ಯಾವ ಸರ್ ಅದು ನೇಪಾಳ ನೇಪಾಳ ಅಲ್ಲ, ಆ ನೇಪಾಳ ಮತ್ತೆ ಇಂಡೋನೇಷ್ಯಾ ಮತ್ತೆ ಬಾಂಗ್ಲಾ ಏನೋ ಆಯ್ತಲ್ಲ ಸರ್, ಆ ರೀತಿ ಆ ಮಟ್ಟಕ್ಕೆ ಹೋಗುತ್ತಾನೆ. ಏನು ಈ ಫಾರೆಸ್ಟ್ ಅವರೇನ್ ದೌರ್ಜನ್ಯ ದಬ್ಬಾಳಿಕೆ ನಿಲ್ದೇ ಇದ್ರೆ ಆ ರೀತಿ ಬೇರೆ ಬೇರೆ ದೇಶಗಳಲ್ಲಿ ಜನ ರಿವರ್ಸ್ ಸರ್ಕಾರಗಳ ಬಿದ್ರು ನೋಡಿ ಸರ್, ಆ ರೀತಿ ಆಗೋ ಪರಿಸ್ಥಿತಿಗಳು ನಿಜವಾಗ್ಲೂ ಹತ್ತಿರದಲ್ಲಿದೆ. ಆ ರೀತಿ ಆಗೋದು ನಮ್ಮ ನಮ್ಮ ರಾಜ್ಯದಲ್ಲಿ ಆ ರೀತಿ ಆಗೋದು ಬೇಡ. ಅಂದ್ರೆ ಆಗಬಾರ್ದಂದ್ರೆ ಇವರು ಸರ್ಕಾರಗಳು ಎಚ್ಚೆತ್ಕೊಂಡು ರೈತರ ರೈತರಿಗೆ ನ್ಯಾಯ ಕೊಡಿಸ್ಬೇಕು ಸರ್.
ಬ್ರಿಟಿಷರಿಂದ ಮುಕ್ತಿ ಪಡೆದು ಎಂಬತ್ತರ ದಶಕ ಕಳೆದರೂ ಸಹ ಸಮೀಪದಲ್ಲಿ ಇದ್ರೂ ಕೂಡ ಇವತ್ತು ಕೂಡ ರೈತಾಪಿ ವರ್ಗ ಸಂಕಷ್ಟದಲ್ಲಿಲ್ಲ.
ಹಾ ಹ್ಮ್ ಹಾ
ಸರ್ಕಾರಗಳು ಬದಲಾದರೂ ರೈತರ ಹಣೆಬರಹ ಬದಲಾಗ್ತದೆ. ಅದ್ರ ಬಗ್ಗೆ
ಸರ್ ಖಂಡಿತ ಖಂಡಿತ ಸರ್, ನಾವು ಇದ್ರ ಬಗ್ಗೆ ನಾವು ಎಸ್ಪೆಷಲಿ ನಮ್ಮ ರೈತ ಸಂಘ, ನಮ್ಮ ನಮ್ಮ ಪಕ್ಷ ಇರ್ಬೋದು, ಇದ್ರ ಬಗ್ಗೆ ನಾವು ಎಲ್ಲೋದ್ರು ಇದೇ ಮಾತಾಡ್ತೀವಿ. ಏನಪ್ಪಾ, ಬ್ರಿಟಿಷ್ ಬ್ರಿಟಿಷ್ ಸರ್ಕಾರ ನಮ್ಗೆ ಸ್ವಾತಂತ್ರ್ಯ ಕೊಟ್ಟೋದ್ರುನು ಅವರಿಗಿಂತ ಜಾಸ್ತಿ ಇಲ್ಲಿನ ಜನ ದೌರ್ಜನ್ಯ, ದಬ್ಬಾಳಿಕೆ, ಏನು ಪಾಲಿಸಿಗಳು, ಏನು ಭ್ರಷ್ಟಾಚಾರ, ಜಾತಿ, ಇನ್ನೊಂದು ಇದ್ರ ಬಗ್ಗೆ ನಾವು ಸರ್ ಇದ್ರ ಬಗ್ಗೆ ಸತತವಾಗಿ ಹೋರಾಟನೂ ಇದೆ. ಇದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ನಾವು ಹೋರಾಟ ಇದ್ರ ಬಗ್ಗೆ ಹೆಚ್ಚಿನ ರೀತಿ ಹೋರಾಟ ಮಾಡ್ತೀವಿ ಸರ್ ಇದ್ರ ಬಗ್ಗೆ.
ಪ್ರಮುಖವಾಗಿ ತಾಲೂಕಿನಲ್ಲಿ ಈ ಒಂದು ಸಮಾವೇಶಕ್ಕೆ ಭಾಗವಹಿಸಿದ ರೈತರಲ್ಲಿ ಸರ್ವೇ ಸಾಧಾರಣ ಸುಲಭವಾದಂತಹ ಒಂದು ಸಮಸ್ಯೆ ಯಾವುದು? ಸಾಧಾರಣವಾಗಿ ಈಗ ಬಂದಿರುವಂತಹ ಸಮಸ್ಯೆಗಳು ಯಾವುವು ಹೆಚ್ಚಾಗಿ?
ಸರ್ ಈಗ ಈಗ ನಮ್ಮ ನಮಗ್ ಬಂದಿದ್ದು ಹೆಚ್ಚಾಗಿ ಅರಣ್ಯ ಒತ್ತುವರಿ. ಏನು ರೈತರಿಗೆ ಈಗಾಗ್ಲೇ ಸಾಗುವಳಿ ಚೀಟಿ ಕೊಟ್ಟು ಐವತ್ತು ವರ್ಷ, ಮೂವತ್ತು ವರ್ಷ, ನಲ್ವತ್ತು ವರ್ಷ ಆಗಿದೆ, ಪೋಡಿ ಆಗಿದೆ, ಅದ್ರಲ್ಲಿ ನಾವು ಜೀವನ ಮಾಡ್ತಾ ಇದ್ದೀವಿ ಸ್ವಾಮಿ. ನಮ್ಮನ್ನು ದೌರ್ಜನ್ಯವಾಗಿ ಅರಣ್ಯಾಧಿಕಾರಿಗಳು ಬಂದು ಒಕ್ಲೆಬ್ಬಿಸಿ ನಮ್ಮ ಹೊಲಗಳಲ್ಲೇ ಜೆ ಸಿ ಬಿಗಳನ್ನ ಬಿಟ್ಟು ನಮ್ಮ ಮರಗಳನ್ನ ನಾಶ ಮಾಡಿದ್ದಾರೆ. ಅದೊಂದು ಸಮಸ್ಯೆ. ಮತ್ತೆ ಮನೆಗಳು ಕಟ್ಟಿದ್ದಾರೆ ಸರ್, ಇಲ್ಲಿ ಸೆಟ್ ನಲ್ಲಿ ಇದೆಲ್ಲ ಇದೆ ಸರ್, ಮನೆ ಇದೆ, ಸ್ಕೂಲ್ ಇದೆ, ಡೈರಿ ಇದೆ, ಇಂಥದಕ್ಕೆಲ್ಲ ನೋಟಿಸ್ ಕೊಟ್ಟಿದ್ದಾರೆ, ಮನೆಗಳನ್ನು ಖಾಲಿ ಮಾಡ್ಬೇಕು ಅಂತಿದ್ದಾರೆ. ಇದು ಎರಡು. ಮತ್ತೆ ನಾವು ಇಷ್ಟೊತ್ತು ಹೇಳ್ದೆ ನಾನು, ಏನು ಸಾಗುವಳಿ ಚೀಟಿ ಭೂ ಏನು ಉಳುವನಿಗೆ ಭೂಮಿ ಅನ್ನೋದ್ರಲ್ಲಿ ಸಾಗುವಳಿ ಚೀಟಿ ಕೊಡ್ಬೇಕು, ಅದು ಕೊಡ್ತಾ ಇಲ್ಲ. ಮತ್ತೆ ಪಿ ನಂಬರ್ ದುರಸ್ತಿ ಅನ್ನೋದು ಅದಕ್ಕೆ ಲಕ್ಷಾಂತರ ರೂಪಾಯಿ ಕೇಳ್ತಾ ಇದ್ದಾರೆ. ಅದನ್ನ ಈಗಾಗ್ಲೇ ಅದ್ರ ಬಗ್ಗೆನೂ ನಾವು ಸರ್ಕಾರದ ಮೇಲೆ ಒತ್ತಡ ಮತ್ತು ಹೋರಾಟ ಮಾಡ್ತೀವಿ ಸರ್, ಅದನ್ನು ಸಮಸ್ಯೆ ಪರಿಹಾರ ಮಾಡ್ಬೇಕು.
ಸಮಾವೇಶದಲ್ಲಿ ತಮ್ಮದೇ ಆದಂತಹ ಕಾಮ್ರೇಡ್ ಹೇಳಿದ್ರು, ಈ ಕೈಗಾರಿಕೀಕರಣ, ನಗರೀಕರಣದಿಂದ ರೈತರು ಸಂಕಷ್ಟಕ್ಕೆ ಒಳಗಾಗ್ತಾ ಇದೆ, ಅದ್ರ ಬಗ್ಗೆ ಏನು?
ಹಾ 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 ಸರ್, ಅದ್ರ ಬಗ್ಗೆ ನಾವು ಮಲ್ಟಿಪಲ್ ಇದ್ದಂಗೆ ಏನಂದ್ರೆ, ಈ ಕೈಗಾರಿಕಾಕರಣ ನಗರೀಕರಣ ಅಂದ್ರೆ ನಿಜ, ಈಗ rail roads, pipe lines, gas lines, super highways, six highways ಈ ರೀತಿ ಆಗ್ಬಿಟ್ರೆ ಎಲ್ಲಿ ಕೃಷಿ, ಅದು ನಗರೀಕರಣನೇ, ಮತ್ತೆ ಎಲ್ಲಿ ಕೃಷಿ ಏನ್ ಮಾಡೋದು ನಾವು? ಅದನ್ನು ಸಹ ನಾವು ಮಿ ಮಿತವಾಗಿ ಏನಂದ್ರೆ ಜಾಸ್ತಿ ನಗರೀಕರಣ ಆಗ್ಬಿಟ್ರೆ ಕೋಲಾರವರೆಗೂ ಬರುತ್ತೆ ಬೆಂಗಳೂರು, ತಮ್ಗೆಲ್ಲ ಗೊತ್ತಿರ್ಬೋದು. ಈಗ ನಗರೀಕರಣ ಬೆಂಗಳೂರು ನಗರ, ಬೆಂಗಳೂರು ಅಭಿವೃದ್ಧಿ ಮಾಡ್ಬೇಕು, ಕೋಲಾರನೂ ಸೇರ್ಕೊಳ್ಳುತ್ತೆ. ಆಗ ಅಲ್ಲಿನ ರೈತರು ಎಲ್ಲೋಗ್ಬೇಕು, ಅಲ್ಲಿನ ರೈತರು ಎಲ್ಲೋಗ್ಬೇಕು, ಮತ್ತೆ ವ್ಯವಸಾಯ ಏನಾಗುತ್ತೆ, ಕೃಷಿ ಏನಾಗುತ್ತೆ? ಇದ್ರ ಬಗ್ಗೆನೂ ನಮ್ಮ ನಮ್ಮ ವಿರೋಧ ಇದೆ ಸರ್ ಇದ್ರ ಬಗ್ಗೆ.
ದೇಶ ಅಭಿವೃದ್ಧಿ ಆಗ್ಬೇಕಂದ್ರೆ ಕೈಗಾರಿಕೆಗಳು ನವೀಕರಣ ಉತ್ತಮವಾಗಿದ್ರೆ ಅಲ್ವಾ ಪ್ರತಿಯೊಂದು ಕೂಡ ಸಾಗಾಣಿಕೆ ಆಗ್ಬೋದು. ನಾವು ಬೆಳೆದ ಉತ್ಪನ್ನಗಳು ಕೂಡ ನಾವು ಪ್ರತಿ ವ್ಯಕ್ತಿಗೂ ತಲುಪಬೇಕಾದ್ರೆ ನವೀಕರಣ ಅವಶ್ಯಕತೆ ಇದೆ.
ಹೌದು ಸರ್, ಎಲ್ಲಾ ನಗರೀಕರಣ ಆ ನಗರಾಭಿವೃದ್ಧಿ ಅನ್ಬಿಟ್ರೆ ರೈತಾಪರ್ಗ ಜೀವನ ತಿನ್ನೋದಕ್ಕೆ ಎಲ್ಲೋಗ್ಬೇಕು? ಅದನ್ನ ಭೂಮಿ ಭೂಮಿ ಉತ್ಪತ್ತಿ ಆಗಲ್ವಲ್ಲ ಸರ್, ಭೂಮಿ ಉತ್ಪತ್ತಿ ಆಗಲ್ವಲ್ಲ.
ಎಲ್ಲೋ ಒಂದ್ ಕಡೆ ಕೆಲವೊಂದು ಅರಣ್ಯ ಅಧಿಕಾರಿಗಳು ಹೇಳ್ತಾರೆ, ನಮ್ಮ ಸ್ವಂತಕ್ಕಾಗಿ ನಾವು ಎಲ್ಲೂ ಕೂಡ ಮಾಡ್ತಾ ಇಲ್ಲ, ಸರ್ಕಾರದ ಆದೇಶದ ಪ್ರಕಾರ ನಾವು ಕೆಲಸ ಮಾಡ್ತಾ ಇದ್ವಿ, ಅದರಿಂದ ಕೆಲವೊಂದು ರೈತರಿಂದ ನಾವು ವಿರೋಧನ ನಾವು ವೈಯಕ್ತಿಕವಾಗಿ ಅನುಭವಿಸ್ತಾ ಇದೀವಿ ಅಂತ ಮಾತು ಬರ್ತಾ ಇದೆ.
ಹಾ ಹಾ
ಅದ್ರ ಬಗ್ಗೆ
ಸರ್, ಖಂಡಿತ ನಮಗೆ ಹೆಚ್ಚಾಗಿ ನಮ್ಮ ನವೀನು, ನಮ್ಮ ಸೂರಿ, ನಮ್ಮ ಸಿ ಪಿ ಎಂ ಗೊತ್ತಾಯ್ತು ನಮ್ಗೆ. ಸ್ಟಡಿ ನಾವು ನಾವು ಸ್ಟಡಿ ಮಾಡಿದ್ ಈ ನಡುವೆ ಸ್ಟಡಿ ಮಾಡಿರೋದು. ಫಾರೆಸ್ಟ್ ಅವ್ರಿಗೆ ತಿಳುವಳಿಕೆ ಇಲ್ಲ. ಫಾರೆಸ್ಟ್ ಅವ್ರು ಕರೆಕ್ಟ್ ಆಗಿ ತಿಳುವಳಿಕೆ ಅದನ್ನ ಏನು ಗೆಜೆಟ್ ಕಾನೂನುಗಳು ಯಾವ ಯಾವ ರೀತಿ ಅವರಿಂದ ಹೆಂಗಾಯ್ತು ಇದೆಲ್ಲ ಸ್ಟಡಿ ಮಾಡ್ಕೊಂಬಂದ್ರೆ ಈ ರೀತಿ ಬರಲ್ಲ ಸರ್. ಯಾವುದೋ ಒಂದು ಯಾವುದೋ ಒಂದು ಶಕ್ತಿಗೆ ಬಲಿಯಾಗಿ ನಮ್ಮ ಆ ಯಾರು ನಮ್ಮ ಕೊತ್ತೂರು ಮಂಜು, ನಮ್ಮ ಕೊತ್ತೂರು ಮಂಜುನಾಥ್ ಅವರು, ನಮ್ಮ ಕೋಲಾರ ಎಂ ಎಲ್ ಎ ಅವರು ಯಾರೋ ರೈತರು ಮಾತಾಡೋ ಸ್ಟೈಲಲ್ಲಿ ಮಾತಾಡ್ಬಿಟ್ರು. ನಿಜವಾಗ್ಲೂ ನಾವು ಅದೆಲ್ಲ ಅಪ್ರಿಶಿಯೇಟ್ ಮಾಡ್ತೀವಿ ಸರ್. ಕಾನೂನು ಅವ್ರಿಗೆ ಫಾರೆಸ್ಟ್ ಅವ್ರಿಗೆ ಗೊತ್ತಿಲ್ಲ ಅಂತ ನಾವು ಇವತ್ತು ಹೇಳ್ತೀವಿ ಸರ್. ನಮ್ ನಮ್ಗೆ ಗೊತ್ತಿರುವಷ್ಟು ಕಾನೂನು ಫಾರೆಸ್ಟ್ ಅವ್ರಿಗೆ ಗೊತ್ತಿಲ್ಲ. ಅವ್ರ ಅವೈಜ್ಞಾನಿಕವಾಗಿ ರೈತರ ಮೇಲೆ ಬರ್ತಾ ಇದಾರೆ ಸರ್ ಅವ್ರು.
ಒಂದು ಬಲಿಷ್ಠವಾಗಿತ್ತು, ತಾಲೂಕಲ್ಲಿ ಶಾಸಕರು ಕೂಡ ಕೊಟ್ಟಿತ್ತು, ಬಟ್ ಇವತ್ತು ಎಲ್ಲೋ ಒಂದ್ ಕಡೆ ಕಣ್ಮರೆ ಆಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಮುಂದಿನ ದಿನದಲ್ಲಿ ಯಾವ ರೀತಿ ಇದ್ರ ಬಗ್ಗೆ?
ಸರ್, ಕಣ್ಮರೆ ಆಗಿರೋದಕ್ಕೆ ತಮ್ಗೆಲ್ಲ ಗೊತ್ತು. ಆಲ್ಮೋಸ್ಟ್ ನಾವೆಲ್ಲರೆಲ್ಲ ಎಜುಕೇಟೆಡ್ಸ್, ನಾವು ವಿದ್ಯಾರ್ಥಿ ದಶೆಯಿಂದಾನೇ ನಾವು ಈ ಮೂವ್ಮೆಂಟ್ ಬಂದವರು. ನಮಗೆ ಒಂದು ಈಕ್ವಾಲಿಟಿ, ಸಮಾನತೆ ಮಾತ್ರ ಗೊತ್ತಿದೆ, ಜಾತಿ ಗೊತ್ತಿಲ್ಲ, ಭ್ರಷ್ಟಾಚಾರ ಗೊತ್ತಿಲ್ಲ. ಏನು ಇಲ್ಲೇನಾಗಿದೆ ಅಂದ್ರೆ ಈ ಬೇರೆ ಬೇರೆ ಪಕ್ಷಗಳು ನಮಗೂ ಇಷ್ಟ ಇರೋದು. ನಮ್ಮಲ್ಲಿ ದುಡ್ಡಿಲ್ದೇ ಇದ್ರು ನಮ್ಮವರು ರಾಜಕೀಯ ಮಾಡ್ತೀವಿ ನಾವು. ನಮ್ಗೆ ದುಡ್ಡು, ಬೇರೆಯವ್ರಿಗೆ ದುಡ್ಡು ಬೇಕು. ಹ್ಮ್ ಭಿನ್ನ ಇರೋದು ಇಷ್ಟೇ ಸರ್. ನಮ್ ಎಲ್ಲಿ ದುಡ್ಡು ಕಡಿಮೆ ಎಲೆಕ್ಷನ್ ಅಲ್ಲಿ ನಮ್ ನಮ್ಗೆಲ್ಲ ಗೊತ್ತಿದೆ, ಅದು ಜಾಸ್ತಿ ಟೈಮ್ ತಗೊಳ್ಳುತ್ತೆ. ಈಗ ಎಲೆಕ್ಷನ್ಸ್ ಬಂತು, ದುಡ್ಡಿದ್ರೆ ಓಟ್ ಹಾಕ್ತಾನೆ, ಇಲ್ಲ ಅಂದ್ರಿಲ್ಲ. ಈಗ ಹೋರಾಟಕ್ಕೆ ದುಡ್ಡು ಬೇಕು ಅಂತಾರೆ. ಇದು ಕಾಮನ್. ಎಲ್ಲಿ ಭ್ರಷ್ಟಾಚಾರ ಜಾಸ್ತಿ ಆಯ್ತೋ ಆಗ ನಾವು ವೀಕ್ ಆಗಿದೀವಿ ಸರ್, ಅಷ್ಟೇ, ಇನ್ನೇನಿಲ್ಲ. ಮಾಧ್ಯಮ ಮಿತ್ರರು, ಈಗ ನಾವು ಒಂದು ಸಬ್ಜೆಕ್ಟ್ ಅನ್ನ ಮುಖ್ಯವಾಗಿ ನಾವು ಮಾತಾಡಲೇಬೇಕಾಗಿತ್ತು. ಈಗ ತಮ್ಗೆಲ್ಲ ಗೊತ್ತಿದೆ, ಏನು ಒಂದ್ ತಿಂಗಳಿಂದ MULBAGAL ತಾಲೂಕು ಇಒ ಏನು ತಾಲೂಕು ಕಾರ್ಯನಿರ್ವಹಣಾಧಿಕಾರಿ ಕಚೇರಿ ಮುಂದೆ ಏನು ತಾಲೂಕು ಬನ್ನಿ. ಏನು ಎಲ್ಲಾ ಗ್ರಾಮ ಪಂಚಾಯತಿಗಳು ಮತ್ತು ತಾಲೂಕು ಪಂಚಾಯತಿ ಭ್ರಷ್ಟಾಚಾರದಿಂದ ತುಂಬಿ ತುಳುಕಿದೆ. ಇಲ್ಲಿಂದ ಕಾರ್ಯನಿರ್ವಹಣೆ ತೊಲಗಬೇಕು ಅಂತ ನಾವು ಒಂದು ಏನು ನಮ್ಮ ದಲಿತ ಸಂಘಟನೆಗಳ ಮುಖಾಂತರ ನಾವು ಅದರಲ್ಲಿ ಭಾಗಿಯಾಗಿದ್ವಿ. ಇಲ್ಲಿಂದ ಇಒ ಸರ್ವೇಶ್ವರ್ ವರ್ಗಾವಣೆ ಆದ್ರು. ಅದೇ ರೀತಿ ಬೇರೆ ಬೇರೆ ಇಲಾಖೆಗಳು ಏನು ಮುಳಬಾಗ್ಲಲ್ಲಿ ತಾಲೂಕಾ ಕಚೇರಿ ಇರ್ಬೋದು, ಬೇರೆ ಬಿ ಸಿ ಎಂ ಇಲಾಖೆ ಇರ್ಬೋದು, ಬೇರೆ ಬೇರೆ ಇಲಾಖೆಗಳಲ್ಲೂ ಸಹ ಇದೇ ರೀತಿ ಸರ್ವೆ ಇಲಾಖೆ ಇರ್ಬೋದು, ಇದೇ ರೀತಿ ಏನು ತಾಲೂಕಾ ಪಂಚಾಯತ್ ಯಾವ ರೀತಿ ಭ್ರಷ್ಟಾಚಾರ ಇತ್ತು ಅದೇ ರೀತಿ ತಾಲೂಕಾ ಪಂಚಾಯತ್ ಇದ್ರಲ್ಲಿ ತಾಲೂಕು ಕಚೇರಿಯಲ್ಲಿ ಸಹ ಭ್ರಷ್ಟಾಚಾರ ಜಾಸ್ತಿ ಆಗಿದೆ. ನಾವು ಈ ಸಮ್ಮೇಳನದ ಒಂದು ಮುಖಾಂತರ ನಾವು ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಹತ್ತಿರದಲ್ಲಿ ತಾಲೂಕು ಕಚೇರಿ ಮುಂದೆ ಏನು ಈ ಭ್ರಷ್ಟಾಚಾರದ ವಿರುದ್ಧ ಏನು ಜನರಿಗೆ ಸಾಗುವಳಿ ಚೀಟಿ ಕೊಡೋ ವಿಚಾರ ಇರ್ಬೋದು, ಅಥವಾ ಪಿ ನಂಬರ್ ವಿಚಾರ ಇರ್ಬೋದು, ಮತ್ತೆ ಈ ಅರಣ್ಯ ಏನು ಒಕ್ಕಲೆಬ್ಬಿಸೋ ವಿಚಾರ ಇರ್ಬೋದು, ಇದೆಲ್ಲ ಇಟ್ಕೊಂಡು ಇದೇ ರೀತಿ ಏನು ತಾಲೂಕಾ ಪಂಚಾಯತಿ ಮುಂದೆ ಯಾವ ರೀತಿ ನಾವು ಧರಣಿ ಮಾಡೋ ಅದೇ ರೀತಿ ತಾಲೂಕಾ ಕಚೇರಿ ಮುಂದೆನೂ ಸಹ ರೆವಿನ್ಯೂ ಅಧಿಕಾರಿಗಳ ವಿರುದ್ಧ ನಾವು ಹತ್ತಿರದಲ್ಲಿ ಒಂದು ಹೋರಾಟ ಹಮ್ಮಿಕೊಳ್ತಾ ಇದೀವಿ ಅಂತ ಹೇಳ್ಬಿಟ್ಟು ಈ ಸಮ್ಮೇಳನದ ಮುಖಾಂತರ ನಾವು ತಾಲೂಕು ಆಡಳಿತಕ್ಕೆ ಒಂದು ಎಚ್ಚರಿಕೆ ಕೊಡ್ತಾ ಇದೀವಿ. ಈಗ ನೂತನವಾಗಿ ಅಧ್ಯಕ್ಷರಾದ ನಮ್ಮ ವಕೀಲರಾದ ವೆಂಕಟೇಶ್ ಅವರು ಮಾತಾಡ್ತಾರೆ.
ತಾಲೂಕಿನಲ್ಲಿ ಮತ್ತು ಜಿಲ್ಲೆ ಮತ್ತು ರಾಜ್ಯದಲ್ಲಿರುವಂತಹ ರೈತರ ಸಮಸ್ಯೆಗಳು ಕುರಿತಂತೆ ಕರ್ನಾಟಕ ಪ್ರಾಂತ ರೈತ ಸಂಘ ಯಾವ ರೀತಿ ಅವರ ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೆ ಮತ್ತೆ ಒಬ್ಬ ರೈತರನ್ನ ಯಾವ ರೀತಿ ಪ್ರೇರೇಪಣೆ ಮಾಡಬೇಕು ಅಂತ.
ಹ ಹ
ಇವತ್ತು ಕೋಲಾರ ಜಿಲ್ಲೆಯಲ್ಲಿ ಬೆಂಗಳೂರಿಗೆ ಹತ್ತಿರವಾಗಿ ಇರ್ತಕ್ಕಂಥ ಜಿಲ್ಲೆ. ಇವತ್ತು ಬೆಂಗಳೂರು ಮಹಾನಗರ ಪಾಲಿಕೆಯವರು ಇವತ್ತು ಗ್ರೇಟರ್ ಬೆಂಗಳೂರು ಬೆಂಗಳೂರು ಅಂತ ಹೇಳಿ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಅದರಿಂದ ಇವತ್ತು ಕೋಲಾರ ಜಿಲ್ಲೆಯಲ್ಲಿ ಇರ್ತಕ್ಕಂಥ ರೈತರಿಗೆ ಆರ್ಥಿಕವಾಗಿ ಹೊಡೆತ ಬೀಳುತ್ತೆ. ಯಾಕಂತಂದ್ರೆ ಇವತ್ತು ಕೈಗಾರಿಕೀಕರಣ ಮತ್ತು ನಗರೀಕರಣ ಆಗ್ತಾ ಇರೋದು ಭಾಗವಾಗಿ ಕೃಷಿಗೆ ಫಲವತ್ತಾಗಿರುವಂತ ಭೂಮಿ ಆ ಎರಡು ಭಾಗಕ್ಕೂ ಹೋಗ್ತದೆ. ಆವಾಗ ಇಲ್ಲಿ ಕೃಷಿ ನಡೆಸಲಿಕ್ಕಾಗಲ್ಲ, ಫಲವತ್ತಾದಂತ ಒಂದು ಆಹಾರ ಧಾನ್ಯಗಳನ್ನು ಉತ್ಪಾದನೆ ಮಾಡ್ಲಿಕ್ಕೆ ಆಗಲ್ಲ, ಆವಾಗ ಆಹಾರದ ಕೊರತೆ ಉಂಟಾಗುತ್ತೆ. ಹಾಗಾಗಿ ನಾವು ಇವತ್ತು ಹೇಳ್ತಾ ಇದ್ದೀವಿ, ಕರ್ನಾಟಕ ಪ್ರಾಂತ ರೈತ ಸಂಘದ ಕೋಲಾರ ಜಿಲ್ಲಾ ಸಮಿತಿ ಪರವಾಗಿ, ನೀವು ನಮ್ಮ ಜಿಲ್ಲೆಯಲ್ಲಿ ಕೈಗಾರಿಕೀಕರಣ ಮಾಡ್ಬೇಕು ಅಂತಂದ್ರೆ ಅದು ಮಾಡೋದ್ರಿಂದ ನಿರುದ್ಯೋಗ ಯುವಕರಿಗೆ ಉದ್ಯೋಗ ಸಿಗುತ್ತೆ, ನಮ್ಗೆ ಅದು ಸ್ವಾಗತ ಇದೆ. ಆದ್ರೆ ಫಲವತ್ತಾಗಿರುವಂತ ಭೂಮಿಯನ್ನ ಬಿಟ್ಟು ಆ ಯೋಗ್ಯವಾಗಿ ಇಲ್ಲದೆ ಇರುವಂತ ಭೂಮಿ ಎಲ್ಲಿದೆಯೋ ನಮ್ಮ ಜಿಲ್ಲೆಯಲ್ಲಿ ಅಂತ ಕಡೆ ನೀವು ಕೈಗಾರಿಕೆಗಳನ್ನ ಮಾಡಬೇಕು. ಎರಡನೇದು ಕೃಷಿ ಆಧಾರಿತ ಕೈಗಾರಿಕೆಗಳನ್ನ ಮಾಡಬೇಕು ಅಂತಕ್ಕಂಥದ್ದು. ಇನ್ನ ಮೂರನೇ ವಿಚಾರಕ್ಕೆ ಬಂದ್ರೆ ನಗರೀಕರಣ ಆಗುವಂತದ್ದು ಆಗ್ಲೇ ಆಗುತ್ತೆ ಆಟೋಮೆಟಿಕ್ ಆಗಿ. ಆದ್ರೆ ಎಲ್ಲೆಲ್ಲಿ ಸರ್ಕಾರದ ಜಮೀನಿದೆಯೋ ಅದನ್ನ ನೀವು ವಶಪಡಿಸಿಕೊಂಡು, ಇವತ್ತೇನು ಭೂಮಾಫಿಯಾ ಕೈಗೆ ಮರ್ಜಾಗಿದೆ ಅದು ಭೂಮಿ, ಆ ಭೂಮಿಯನ್ನ ತಗೊಂಡು ನಗರೀಕರಣಕ್ಕೆ ಒಳಪಡಿಸಬೇಕು ಅಂತಕ್ಕಂಥದ್ದು ನಮ್ಮ ಡಿಮ್ಯಾಂಡು. ಆಮೇಲೆ ಇವತ್ತು ಇಡೀ ರಾಜ್ಯದಲ್ಲಿ ದೇಶದಲ್ಲಿ ಆತ್ಮಹತ್ಯೆಗಳು ಹೆಚ್ಚಾಗ್ತಾ ಇದ್ರು ಕೂಡ ಕೋಲಾರ ಜಿಲ್ಲೆಯ ನಮ್ಮ ರೈತರು ಆತ್ಮಹತ್ಯೆ ಹಾದಿಗೆ ಹೋಗ್ತಾ ಇಲ್ಲ. ಯಾಕಂತಂದ್ರೆ ಸ್ವಯಂ ಪ್ರೇರಿತವಾಗಿ ಕೃಷಿಯನ್ನ ಮಾಡೋದ್ರ ಮುಖಾಂತರ ಅವರ ಕಾಲ ಮೇಲೆ ಅವರು ನಿಂತ್ಕೊಳ್ಳುವಂತ ಶಕ್ತಿ ಅವರಿಗಿದೆ. ಆ ಹಿನ್ನೆಲೆಯಲ್ಲಿ ಸಾವಿರದ ಒಂಬೈನೂರ ಐವತ್ತರಿಂದ ಇಲ್ಲಿಯ ತನಕ ಕರ್ನಾಟಕ ಪ್ರಾಂತ ರೈತ ಸಂಘ ರೈತರ ಬೆನ್ನೆಲುಬಾಗಿ ಎಲ್ಲಾ ವಿಚಾರಗಳಲ್ಲೂ ಇವತ್ತೇನು ಆ ಭೂಮಿ ಆ ಜೋಡಿ ಇನಾಮತಿ ರದ್ದತಿಯಿಂದ ಹಿಡಿದು ಉಳುವಣಿಗೆ ಭೂಮಿ ಕೊಡಬೇಕು ಅಂತಕ್ಕಂಥದ್ದು ಹಿಡಿದು ಅದರ ಜೊತೆಗೆ ಬಂಜರು ಭೂಮಿಯನ್ನ ರೈತರಿಗೆ, ದಲಿತರಿಗೆ, ಬಡವರಿಗೆ ಕೊಡಬೇಕು ಅನ್ನೋದ್ರಿಂದ ಹಿಡಿದು ಹಾಲಿನ ಸಮಸ್ಯೆ ಬಂದಂತ ರೇಟ್ಗಳು ಹಿಡಿದು ಮಾವಿನಕಾಯಿ ರೇಟ್ ಸಮಸ್ಯೆ ಬಂದ ಸಂದರ್ಭದಲ್ಲಿ ಹಿಡಿದು ರೇಷ್ಮೆ ರೇಟು ಕುಸಿದಂತ ಸಂದರ್ಭದಲ್ಲಿ ಹಿಡಿದು ಇವತ್ತಿಗೂ ಕೂಡ ರೈತರ ಪರವಾಗಿ ಕರ್ನಾಟಕ ಪ್ರಾಂತ ರೈತ ಸಂಘ ಒಂದೇ ಹೋರಾಟಗಳನ್ನ ನಡೆಸ್ತಾ ಇರ್ತಕ್ಕಂಥದ್ದು. ಪರ್ಯಾಯ ಕಾರ್ಯಕ್ರಮಗಳನ್ನ ರೂಪಿಸಿ ರೈತರಿಗೆ ಕೊಡ್ತಾ ಇದ್ದೀವಿ. ಆ ಪರ್ಯಾಯ ದಾರಿಯಲ್ಲೇ ನಮ್ಮ ರೈತರು ನಡೀತಾರೆ. ಸರ್ಕಾರದ ಯಾವುದೇ ಮುಲಾಜುಗಳಿಗೆ ನಮ್ಮ ರೈತರು ನಿರೀಕ್ಷೆಯನ್ನು ಇಟ್ಕೊಳ್ಳಲ್ಲ. ಹಾಗಾಗಿ ಸರ್ಕಾರ ಕೂಡ ವಿಶೇಷವಾಗಿ ನಾವು ಹೇಳ್ತಾ ಇದ್ದೀವಿ, ನಮ್ಮ ಕೃಷ್ಣಾ ಕಣಿವೆಯ ನೀರು ಏನು ನಮ್ಗೆ ನಲವತ್ತೆಂಟು ಟಿ ಎಂ ಸಿ ನೀರು ಭಾಗ ಇದೆಯೋ ಆ ಭಾಗದ ನೀರನ್ನ ಕೋಲಾರ ಜಿಲ್ಲೆಗೆ ತಂದ್ರೆ ವರ್ಷದಲ್ಲಿ ಒಂದು ಸಲ ಸಂಪೂರ್ಣವಾಗಿ ನಮ್ಮ ಜಿಲ್ಲೆಯ ಆರು ತಾಲೂಕುಗಳ ಕೆರೆಗಳನ್ನ ತುಂಬಿಸಲಿಕ್ಕೆ ಸಾಧ್ಯ ಆಗ್ತದೆ. ನೀವೇನು ಕೊಡ್ಬೇಕಾಗಲ್ಲ, ನಮ್ಮ ರೈತರಿಗೆ ನೀರು ಕೊಡಿ, ನಮ್ಮ ರೈತರ ಹತ್ರ ಇರುವಂತ ಭೂಮಿಯನ್ನ ಅವರಿಗೆ ಬಿಟ್ಟು ಕೊಡಿ, ನೀವು ಕಿತ್ಕೋಬೇಡಿ ಅಂತ ಹೇಳಿ ಸರ್ಕಾರಕ್ಕೆ ಹೇಳ್ತಾ ಇದ್ದೀವಿ ಸರ್.
ಬುಲ್ಡೋಸರ್ ರಾಜಕಾರಣ ಕರ್ನಾಟಕ ಕೋಲಾರ ಜಿಲ್ಲೆಯಲ್ಲಿ ಜೆಸಿಬಿ ಅರಣ್ಯ ಇಲಾಖೆ ಜೆಸಿಬಿ ರಾಜಕಾರಣ ಆಗ್ತಿದೆ. ಇದ್ರ ಬಗ್ಗೆ ಏನು?
ಸರ್, ಜೆ ಸಿ ಬಿ ರಾಜಕಾರಣ ಹೇಗೆ ಯಾಕೆ ನಡೀತಾ ಇದೆ ಅಂತಂದ್ರೆ ಇವತ್ತು ರೈತರು ಒಗ್ಗಟ್ಟಾಗ್ತಾ ಇದ್ದಾರೆ, ರೈತರಿಗೆ ತಿಳುವಳಿಕೆ ಇದೆ. ಹಾಗಾಗಿ ನಾವು ಮಾತ್ರ ಒಬ್ಬೊಬ್ಬರೇ ಹೋದ್ರೆ ರೈತರ ಹತ್ರ ನಮ್ಮ ಆಟ ನಡೆಯಲ್ಲ ಅಂತೇಳಿ ಅರಣ್ಯ ಇಲಾಖೆಯ ಗೂಂಡಾಗಲು ವಿಶೇಷವಾಗಿ ಇವತ್ತು ಆ ವಿದೇಶಿ ಬಂಡವಾಳ ಏನು ಇವತ್ತು ನಮ್ಮ ರಾಜ್ಯಕ್ಕೆ ಬಂದಿದೆ, ಇಲ್ಲಿ ಪ್ರಕೃತಿಯನ್ನ ಬೆಳೆಸಬೇಕು ಅಂತಕ್ಕಂಥ ವಿಚಾರದಲ್ಲಿ ಆ ಹಣವನ್ನ ದುರುಪಯೋಗ ಮಾಡಿಕೊಳ್ಳಿಕ್ಕೆ ಅವರಿಗೆ ಎಲ್ಲೂ ಜಾಗ ಇಲ್ಲ ಕೋಲಾರ ಜಿಲ್ಲೆಯಲ್ಲಿ. ಹಾಗಾಗಿ ರೈತರ ಭೂಮಿಗೆ ಇಳಿದು ಅವರು ರೈತರನ್ನ ಒಕ್ಕಲೆಬ್ಬಿಸ್ತಾ ಇದ್ದಾರೆ. ಇದು ಸರಿಯಲ್ಲ. ನಮ್ಮ ರೈತರು ಇವತ್ತಲ್ಲ ನಾಳೆ ಒಂದು ಆಗ್ಲೇ ಆಗ್ತಾರೆ. ರೈತರು ನಿಮ್ಮನ್ನ ಎದುರು ತಿರುಗಿ ಓಡಿಸುವಂತ ಸನ್ನಿವೇಶ ಕೆಲವೇ ದಿನಗಳಲ್ಲಿ ಬರ್ತಾ ಇದೆ ಅಂತ ಹೇಳಿ ನಾನು ಹೇಳ್ತೀನಿ ಸರ್.
ಜಿಲ್ಲೆಯಲ್ಲಿ ಬಹುತೇಕ ಬೆಳೆಗಳು ನಷ್ಟದಲ್ಲಿದ್ದಾರೆ, ರೈತರು ನಷ್ಟದಲ್ಲಿದ್ದಾರೆ, ಬೆಳೆಗಳು ಹಾನಿ ಆಗ್ತಿದೆ.
ಕೆ ಸಿ ವ್ಯಾಲಿ ನೀರಿನ ಒಂದು ಸರಬರಾಜು ಅಂತ ಒಂದು ಕಡೆ ಕೂಗ್ ಬರ್ತಾ ಇದೆ. ಕೆ ಸಿ ವ್ಯಾಲಿ ನೀರು ಸರಬರಾಜು ಮಾಡ್ತಾ ಇರೋದು ನಿಮ್ಗೆ ಸಂತೃಪ್ತವಾಗಿದೆ ಕರ್ನಾಟಕ ಪ್ರಾಂತ ರೈತ ಸಂಘ?
ಸರ್, ಕರ್ನಾಟಕ ಪ್ರಾಂತ ರೈತ ಸಂಘ ಮೊದಲಿಂದ ಹೇಳ್ತಾ ಇದೆ, ಇವತ್ತು ಹೇಳ್ತಾ ಇದ್ದೀವಿ, ಈಗ ಬರ್ತಾ ಇರ್ತಕ್ಕಂಥ ಕೊಳಚೆ ನೀರು ಅದು ಯೋಗ್ಯವಾದಂತ ನೀರಲ್ಲ. ಹಾಗಾಗಿ ವಿಜ್ಞಾನಿಗಳ ಮುಖಾಂತರ ಸಂಶೋಧನೆ ಮಾಡಿ ಮೂರನೇ ಹಂತದ ಶುದ್ಧೀಕರಣವನ್ನ ಮುಗಿಸಿ ಆ ನಂತರ ಮತ್ತೆ ವಿಜ್ಞಾನಿಗಳಿಂದ ಪರಿಶೋಧನೆ ಮಾಡಿ ಅದು ಗುಣಮಟ್ಟ ಕರೆಕ್ಟ್ ಆಗಿದೆ, ಚೆನ್ನಾಗಿದೆ ಅಂತೇಳಿ ಗೊತ್ತಾದ ನಂತರ ನೀವು ಕೆರೆಗಳಿಗೆ ನೀರನ್ನ ತುಂಬಿಸ್ಬೇಕು ಅಂತೇಳಿ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ವಿಶೇಷವಾಗಿ ನಾವು ಹೇಳ್ತೀವಿ ಸರ್. ಖಂಡಿತ ಕಾಣುತ್ತೆ ಸರ್. ಹಳೇದು ನೀವೇನು ನಿರೀಕ್ಷೆ ಮಾಡ್ತಾ ಇದ್ದೀರಿ, ಆ ನಿರೀಕ್ಷೆಗಿಂತ ಮೀರಿ, ಆ ನಿರೀಕ್ಷೆಗಿಂತ ನಿಮ್ಮ ನಿರೀಕ್ಷೆಗಿಂತ ಮೀರಿ MULBAGAL ತಾಲೂಕಲ್ಲಿ ಹವಾ ಈಗ್ಲಿಂದಾನೇ ಶುರುವಾಗುತ್ತೆ
ಖಂಡಿತ ಖಂಡಿತ.
ಸಂಘದ ಹೋರಾಟ ಯಶಸ್ವಿ ಆಗ್ಬೇಕಾದ್ರೆ ಏನ್ ಹಂತದಲ್ಲಿದ್ದಾವೆ, ಏನ್ ಕ್ರಮ ಕೈಗೊಳ್ಳಿ?
ಸರ್. ಇವತ್ತೇನು ಇಡೀ ಕೋಲಾರ ಜಿಲ್ಲೆಯ ಆರು ತಾಲೂಕುಗಳಲ್ಲಿ ಐದು ತಾಲೂಕುಗಳಲ್ಲಿ ಇವತ್ತು ಸಮ್ಮೇಳನಗಳನ್ನ ಮುಗಿಸಿದ್ದೀವಿ ಸರ್. ಇನ್ನು ಕೆ ಜಿ ಎಫ್ ಮಾತ್ರ ಉಳ್ಕೊಂಡಿದೆ, ಅದು ಕೂಡ ಇಪ್ಪತ್ತೇಳನೇ ತಾರೀಕು ಆ ತಾಲೂಕು ಸಮ್ಮೇಳನ ನಡೆಯುತ್ತೆ. ಆ ನಂತರ ಡಿಸೆಂಬರ್ ಮೂರನೇ ತಾರೀಕು ಮಾಲೂರಲ್ಲಿ ಜಿಲ್ಲಾ ಸಮ್ಮೇಳನ ನಡೀತಾ ಇದೆ. ಹದಿನೆಂಟನೇ ಕೋಲಾರ ಜಿಲ್ಲಾ ಸಮ್ಮೇಳನ ಅದು ನಡೀತಾ ಇರುವಂತದ್ದು. ಈ ಜಿಲ್ಲಾ ಸಮ್ಮೇಳನದಲ್ಲಿ ನಾವು ಕೃಷಿಯ ಭಾಗವಾಗಿ ರೈತರ ವಿಚಾರದಲ್ಲಿ ಹಲವು ನಿರ್ಣಯಗಳನ್ನ ತಗೊಳ್ತೀವಿ. ಆ ನಿರ್ಣಯಗಳ ಆಧಾರದಲ್ಲಿ ಮೊದಲನೇ ಆದ್ಯತೆಯಾಗಿ ನೀರಾವರಿ ಮತ್ತು ಅರಣ್ಯ ಇಲಾಖೆಯವರ ದೌರ್ಜನ್ಯದ ವಿರುದ್ಧ ಹೋರಾಟಕ್ಕೆ ನಾವು ಅಣಿನೆರೆಸ್ತಾ ಇದ್ದೀವಿ. ಊರು ಊರುಗಳಲ್ಲಿ, ಮನೆ ಮನೆಗಳಲ್ಲೂ ಕೂಡ ಸಂಘಟಿತರಾಗ್ತಾ ಇದ್ದಾರೆ. ಅವರನ್ನ ಸಂಘಟನೆ ಮಾಡೋದ್ರ ಮುಖಾಂತರ ಅವರಿಗೆ ಶಿಕ್ಷಣವನ್ನ ಕೊಟ್ಟು ಕರ್ನಾಟಕ ಪ್ರಾಂತ ರೈತ ಸಂಘದಿಂದ ಅವ್ರನ್ನ ಈ ರೈತ ವಿರೋಧಿ ಧೋರಣೆಗಳ ವಿರುದ್ಧ ಹೋರಾಟಕ್ಕೆ ಸಂಘಟಿಸ್ತೀವಿ. ಹೋರಾಟ ಜಯ ಸಿಕ್ಕೇ ಸಿಗುತ್ತೆ. ಈಗಾಗಲೇ ಆ ಎಪ್ಪತ್ತೆಂಟು ವರ್ಷಗಳಿಂದ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಕರ್ನಾಟಕ ಪ್ರಾಂತ ರೈತ ಸಂಘದಿಂದ ಯಶಸ್ವಿಯಾಗಿ ಹೋರಾಟಗಳನ್ನ ನಡೆಸಿ ಪರ್ಯಾಯ ಧೋರಣೆಗಳನ್ನ ನಾವು ಜಾರಿ ಮಾಡ್ತಿರೋದು ನಿಮ್ಮೆಲ್ಲರ ಕಣ್ಣು ಮುಂದೆ ಇದೆ ಸರ್.
ನಮಸ್ಕಾರ ಸರ್. ಇವಾಗ ನಮ್ಗೆ ಏನಂದ್ರೆ ಸುಮಾರು ವರ್ಷಗಳಿಂದ ನಾವು ವಿದ್ಯಾರ್ಥಿ ದಿಸೆಯಿಂದಲೂ ಈ ಹೋರಾಟಗಳಲ್ಲಿ ಬಂದಿರೋರು ನಾವು. ಏನು ನಮ್ಗೆ ಈ ಕರ್ನಾಟಕ ಪ್ರಾಂತ್ಯ ರೈತ ಸಂಘ ಇವತ್ತು ದಿನ ನಮ್ಮನ್ನು ನೂತನ ಆಯ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ನಮಗೆ ಮೊದಲಿಂದನೂ ನಮ್ಮ ಅನ್ನದಾತರಾದ ರೈತರ ಬಗ್ಗೆ ತುಂಬಾ ಕಾಳಜಿ ಇದೆ ನಮ್ಗೆ. ಯಾಕಂದ್ರೆ ಏನು ಈ ಅನ್ನದಾತ ರೈತರಿಗೆ ಈ ಪ್ರತಿದಿನಾನು ಈ ಏನು ಸಮಸ್ಯೆಗಳನ್ನು ಬೀಳ್ತಾ ಇದ್ದಾರೆ ಅಂದ್ರೆ ರೈತರು ಸೊ ಹಲವಾರು ಸಮಸ್ಯೆಗಳಲ್ಲಿ ತುತ್ತಾಗಿದ್ದಾರೆ. ಯಾಕಂದ್ರೆ ತಮ್ಮ ಮಾಧ್ಯಮದವರು ಪ್ರತಿದಿನಾನು ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೀರಿ, ಏನು ಮಾಧ್ಯಮ ಏನು ರೈ ರೈತರ ಮೇಲೆ ದೌರ್ಜನ್ಯಗಳು, ದಬ್ಬಾಳಿಕೆಗಳು, ಎಷ್ಟು ನಡೀತಾ ಇದ್ದಾವೆ ಅಧಿಕಾರಿಗಳು ಅನ್ನೋದು ತಾವು ಮಾಧ್ಯಮಗಳಲ್ಲಿ ಪ್ರತಿದಿನ ನೋಡುವ ಒಂದು ಸಂಗತಿಯಾಗಿದೆ. ಅದರಿಂದ ರೈತರು ಪ್ರತಿಯೊಂದು ಸಮಸ್ಯೆಗಳಿಗೂ ನಾವು ಯಾವುದೇ ನಮ್ಮ ತಾಲೂಕಿನಾದ್ಯಂತ ಆಗ್ಲಿ, ರಾಜ್ಯ ಜಿಲ್ಲಾದ್ಯಂತ ಆಗ್ಲಿ, ರಾಜ್ಯಾದ್ಯಂತ ಆಗ್ಲಿ, ರೈತರಿಗೆ ಎಲ್ಲೇ ಸಮಸ್ಯೆಗಳಾಗ್ಲಿ ನಾವು ಧ್ವನಿ ಕೊಟ್ಟು ಆ ರೈತರ ಸಮಸ್ಯೆಗಳಿಗೆ ನಾವು ಸ್ಪಂದಿಸಿ ಅವರ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳಲು ಮುಂದಾಗ್ತೀವಿ ಅಂತ ಹೇಳಿ ಹೇಳ್ತೀವಿ. ಅದು ನಮ್ಮ ತಾಲೂಕಿನಲ್ಲಿ ಎಸ್ಪೆಷಲಿ ನಮ್ಮ ತಾ MULBAGAL ತಾಲೂಕು, ಶ್ರೀನಿವಾಸಪುರ ತಾಲೂಕು, ಕೋಲಾರ ತಾಲೂಕಲ್ಲಿ ಅತಿ ಯಥೇಚ್ಛವಾಗಿ ಈ ಅರಣ್ಯ ಅಧಿಕಾರಿಗಳು ರೈತರ ಮೇಲೆ ದಬ್ಬಾಳಿಕೆ ಮತ್ತು ದೌರ್ಜನ್ಯ ಮಾಡ್ತಾ ಇದ್ದಾರೆ. ಅದು ಯಾವ ರೀತಿಯಲ್ಲಿ ಅಂದ್ರೆ ಕಾನೂನು ಬಾಹಿರವಾಗಿ ಕಾನೂನು ನಿಯಮ ಉಲ್ಲಂಘನೆ ಮಾಡಿ ಅವರ ಸರ್ವೆ ನಂಬರ್ಗಳು ಅವ್ರಿಗೆ ಸುಮಾರು ಐವತ್ತರವತ್ತು ವರ್ಷಗಳಿಂದ ತಂದೆ ತಾತನ ಕಾಲದಿಂದನೂ ವ್ಯವಸಾಯ ಮಾಡ್ಕೊಂಡು ಬಂದಿರುವ ಸಾಗುವಳಿ ಚೀಟಿಗಳು ಇದ್ದು, ಪಾಣಿಗಳಿದ್ದು, ಮುಟೇಷನ್ಗಳಿದ್ದು, ಖಾತೆಗಳಿದ್ದು, ಎಲ್ಲಾ ದಾಖಲಾತಿಗಳು ಇದ್ದರೂ ಸಹ ಈ ಅರಣ್ಯಾಧಿಕಾರಿಗಳು ಈ ಪೊಲೀಸರನ್ನು ಆ ಅವರಕ್ಕೆ ಸಪೋರ್ಟ್ ತಗೊಂಡು ಪೊಲೀಸ್ ಬಂದೋಬಸ್ತಿಂದ ಅದು ರಾತ್ರೋರಾತ್ರಿ ನುಗ್ಗಿ ಆ ಈ ರೈತರು ರೈತರ ಮೇಲೆ ದಬ್ಬಾಳಿಕೆ ಮಾಡಿ ರೈತರಿಗೆ ಕೊರೋನಾ ಹಿಂಸೆ ಕೊಟ್ಟು ಅವರು ಸಂಸಾರಗಳನ್ನು ಅಲ್ಲೋಲ ಕಲ್ಲೋಲ ಮಾಡಿದ್ದಾರೆ. ಅದರಿಂದ ನಾವು ನಮ್ಮ ಕರ್ನಾಟಕ ಪ್ರಾಂತ ರೈತ ಸಂಘ ಅದನ್ನು ಎಚ್ಚೆತ್ತುಕೊಂಡು ಆ ರೈತರಿಗೆ ನ್ಯಾಯವನ್ನು ಕೊಡಿಸುವ ದಿಕ್ಕಿನಲ್ಲಿ ನಾವು ಧ್ವನಿಯನ್ನು ಕೊಟ್ಟು ಅವ್ರನ್ನನ್ನು ರಕ್ಷಿಸಲು ನಾವು ಮುಂದಾಗ್ತೀವಿ ಅಂತೇಳಿ ಹೇಳ್ತೀವಿ ಸರ್.
ನೂತನವಾದ ಅಧ್ಯಕ್ಷ ಆಗಿದ್ದ ನಿಮ್ಮ ಸಹ ಪದಾಧಿಕಾರಿಗಳು ಒಬ್ಬರು ಇದ್ದಾರೆ, ಹಳಬರು ಇದ್ದಾರೆ, ಅವರಿಬ್ಬರಿಂದ ನೀವು ಏನ್ ನಿರೀಕ್ಷೆ ಮಾಡ್ತೀರಿ?
ಇವಾಗ ನಾವು ಏನು ನಮ್ಮ ನೂತನವಾಗಿ ಇವತ್ತಿನ ದಿನ ನಮ್ಮ ಜಿಲ್ಲಾ ಜಿಲ್ಲಾ ಕಮಿಟಿಯವರು ಬಂದು ಅನೌನ್ಸ್ಮೆಂಟ್ ಮಾಡಿ ನೂತನ ಇದು ನಮ್ಮ ಈ ಒಂದು ಈ ಕಮಿಟಿಗೆ ಗೌರವಾಧ್ಯಕ್ಷರಾಗಿದೆ ನಮ್ಮ ಪುನ್ನಳ್ಳಿ ಶಂಕರಣ್ಣವ್ರನ್ನ ಆಯ್ಕೆ ಮಾಡಿದ್ದಾರೆ. ಅವ್ರಿಗೂ ನಾವು ಅಭಿನಂದನ ಅಭಿನಂದನೆಗಳನ್ನು ತಿಳಿಸ್ತೀವಿ. ಅದೇ ರೀತಿ ನಮ್ಮ ಈ ಕೇರಳ ಶ್ರೀನಿವಾಸ್ ಅವರನ್ನು ಕಾರ್ಯದರ್ಶಿಯಾಗಿ ಮಾಡಿದ್ದಾರೆ, ಅವ್ರಿಗೂ ನಾವು ಅಭಿನಂದನೆಗಳು ತಿಳಿಸ್ತೀವಿ. ಮತ್ತು ಇನ್ನು ಇತರೆ ಎಲ್ಲ ಕಮಿಟಿಯವರಿಗೆಲ್ಲ ಅಭಿನಂದನೆ ತಿಳಿಸಿ ಇನ್ನು ಮುಂದೆ ನಮ್ಮ ಒಂದು ಈ ಪ್ರಾಂತ ಕರ್ನಾಟಕ ಪ್ರಾಂತ ರೈತ ಸಂಘ ನಾವು ಮುಂದಾಳುತ್ತ ಹೋಗಲು ತಾಲೂಕಿನಾದ್ಯಂತ ನಮಗೆ ಎಲ್ಲಾನು ಸಮಸ್ಯೆಗಳಿಗೆ ಸ್ಪಂದಿಸ್ತಾರೆ ನಮ್ಮ ಗೌರವಾಧ್ಯಕ್ಷರು, ಕಾರ್ಯದರ್ಶಿ, ಕಮಿಟಿಯವರು ಅಂತ ಹೇಳ್ಬಿಟ್ಟು ನನಗೆ ಆಶ್ವಾಸನೆ ಇದೆ. ನಾನು ಇನ್ನು ಮುಂದೆ ನಾನು ಪ್ರತಿಯೊಂದನ್ನು ಹಳ್ಳಿ ಹಳ್ಳಿಗೂ ಪ್ರತಿಯೊಬ್ಬ ರೈತರ ಸಮಸ್ಯೆಗಳನ್ನು ಆಲಿಸಿ ಅವರಿಗೆ ಉತ್ತಮ ನ್ಯಾಯ ಯಾವ ರೀತಿ ಕೊಡಿಸಬೇಕು ಅನ್ನೋದ್ರಲ್ಲಿ ದಿಟ್ಟ ದಿಟ್ಟ ನಿರ್ಧಾರ ತಗೊಂಡು ಕೆಲಸ ಮಾಡಲು ನಾನು ತೀರ್ಮಾನ ಮಾಡಿಕೊಂಡಿದ್ದೀನಿ. ಈ ಸಂದರ್ಭದಲ್ಲಿ ನಾನು ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಏನು ಈ ಈ ನಮಗೆ ನಮ್ಮ ಕಮಿಟಿ ನೂತನವಾಗಿ ಆಯ್ಕೆ ಆಗಿದ್ದು ಎಲ್ಲಾ ಕಮಿಟಿಯವರು ಪ್ರತಿಯೊಂದು ಈ ವಿಚಾರಗಳಲ್ಲೂ ಅವರು ನನಗೆ ಸಹಕಾರ ಕೊಟ್ಟು ಪ್ರತಿಯೊಂದು ಒಂದು ಕಾರ್ಯಕ್ರಮಗಳನ್ನು ಯಶಸ್ವಿ ಮಾಡಿ ಕೊಡ್ತಾರೆ ಅನ್ನೋದು ನನಗೆ ನಂಬಿಕೆ ಇದೆ ಅಂತೇಳಿ ಹೇಳಕ್ಕೆ ಇಷ್ಟಪಡ್ತೀನಿ.
ಈಗ ಕರ್ನಾಟಕ ಪ್ರಾಂತ ರೈತ ಸಂಘ ಸಮಾವೇಶದಲ್ಲಿ ನನ್ನನ್ನು ನೂತನ ಕಾರ್ಯದರ್ಶಿಯಾಗಿ ಆಯ್ಕೆ ಮಾಡಿದ್ದಾರೆ. ಆದ್ದರಿಂದ ನಾನು ಇನ್ನು ಮುಂದೆ ಇನ್ನು ಮುಂದಿನ ದಿನಗಳಲ್ಲಿ ರೈತರ ಜೊತೆಯಲ್ಲಿ ನಿಂತು ರೈತರ ಮೇಲೆ ನಡೆಯುತ್ತಿರುವ ಸಮಸ್ಯೆಗಳು ಮತ್ತು ದಾಳಿಗಳು, ದಬ್ಬಾಳಿಕೆಗಳನ್ನು ನಾವು ಖಂಡಿಸುತ್ತೇವೆ ಎಂದು ಹೇಳುವುದಕ್ಕೆ ನಾನು ಇಷ್ಟಪಡುತ್ತೇನೆ.
ನಮ್ಮ ರೈತರ ಸಂಘದ ಅಧ್ಯಕ್ಷರಾದ ನಮ್ಮ ವೆಂಕಟೇಶ್ ಅವರು ಮತ್ತು ನಮ್ಮ ಶಂಕರಣ್ಣವರು ಈ ಈ ಸಭಾ ಸಭೆಗೆ ಆಯ್ಕೆ ಆಗಿರೋದಕ್ಕೆ ಧನ್ಯವಾದಗಳು.
ಸರ್ ನಮಸ್ಕಾರ. ಈಗ ಮಾಧ್ಯಮಗಳ ಮುಖಾಂತರ ಆ, ನಮ್ಮ ಮುಳಬಾಗಿಲು ತಾಲೂಕಿನ ರೈತ ಸಂಘದ ತಾಲೂಕು ಸಮ್ಮೇಳನದ ಪರವಾಗಿ ಮತ್ತೆ ಕೋಲಾರ ಕರ್ನಾಟಕ ಪ್ರಾಂತ ರೈತ ಸಂಘದ ಜಿಲ್ಲಾ ಸಮಿತಿ ಪರವಾಗಿ ಈಗಾಗಲೇ ಕರ್ನಾಟಕ ಪ್ರಾಂತ ರೈತ ಸಂಘದ ರಾಜ್ಯ ಸಮಿತಿ ಸದಸ್ಯರಾಗಿ, ಆ, ತುಮಕೂರು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಕರ್ನಾಟಕ ಪ್ರಾಂತ ರೈತ ಸಂಘದಲ್ಲಿ ಹಲವು ವರ್ಷಗಳಿಂದ ಕೆಲಸ ಮಾಡ್ತಾ ಅವರು ನಿವೃತ್ತ ಶಿಕ್ಷಕರು ಕೂಡ ಆಗಿದ್ರು. ಆ ಅಜ್ಜಪ್ಪ ಅಂತೇಳಿ ಅವರು ಈಗ ತಾನೇ ನಮ್ಗೆ ಸುದ್ದಿ ಬಂದಿದೆ, ತೀರ್ಕೊಂಡಿದ್ದಾರೆ. ಅವರಿಗೆ ಆ, ಈ ಒಂದು ಸಮ್ಮೇಳನದ ಪರವಾಗಿ ಮತ್ತೆ ನಮ್ಮ ಕೋಲಾರ ಜಿಲ್ಲಾ ಸಮಿತಿ ಪರವಾಗಿ ಕ್ರಾಂತಿಕಾರಿ ಆ, ವಂದನೆಗಳನ್ನ ಹೇಳ್ತಾ ಅವರ ಕುಟುಂಬಕ್ಕೆ ಒಂದು ಶಾಂತಿಯನ್ನ ಕೊಡುವಂತ ಒಂದು ಇದು ಸಿಗಬೇಕು ಅಂತೇಳಿ ಆ, ಮನವಿ ಮಾಡ್ತಾ ಇದ್ದೀವಿ ಸರ್.